ನಮಸ್ತೆ, ಇವತ್ತು ಗುರುವಾರದ ಮಿನಿ ವ್ಲಾಗ್ ಆಗ್ತಾಯಿದ್ದೀನಿ. ಇವತ್ತು ನಾನು ದೇವ್ ಸಂಜೆ ದೇವಸ್ಥಾನಕ್ಕೆ ಹೋಗಿದ್ದೆ, ರಾಘವೇಂದ್ರ ಸ್ವಾಮಿಗೆ ದೇವಸ್ ಮಠಕ್ಕೆ. ಏಕೆಂದರೆ ಇವತ್ತು ಗುರುವಾರದ ದಿವಸ ಸಾಮಾನ್ಯವಾಗಿ ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇರ್ತೀನಿ ನಾನು. ಸಂಜೆನೋ ಬೆಳಗ್ಗೆ ಯಾವಾಗ ಆಗುತ್ತೋ ಆವಾಗ ಹೋಗಿ ಒಂದು ನಮಸ್ಕಾರ ಮಾಡ್ಕೊಂಡು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತೀನಿ. ರಾಯರ ಮಠಕ್ಕೆ ಹೋಗೋದು ತುಂಬ ಒಳ್ಳೆಯದು, ಹಾಗಾಗಿ ಸಾಮಾನ್ಯವಾಗಿ ಹೋಗೇ ಹೋಗ್ತೀನಿ. ಹಾಗೆ ಬರಬೇಕಾದ್ರೆ ಬೆಳಗ್ಗಿನ ಶುಕ್ರವಾರದ ಪೂಜೆಗೆ ಏನು ಬೇಕು ಅನ್ನೋದನ್ನು ನೋಡಿಕೊಂಡು ಹೂವೆಲ್ಲ ತೊಗೊಳ್ತಾ ಇದ್ದೆ. ಏಕೆಂದರೆ ಬೆಳಗ್ಗೆ ಶುಕ್ರವಾರ ಅಂದರೆ ಅರ್ಲಿ ಮಾರ್ನಿಂಗ್ ಪೂಜೆಗೆ ನಮಗೆ ಬೇಕಾಗಿರುವಂಥದ್ದನ್ನೆಲ್ಲ ಬರ್ತಾ ಆನ್ the way ಗಂದಿಗೆ ಅಂಗಡಿಗೆ ಹೋಗಿದ್ದು. ಹಾಗೆ ಹೂವು ಗಂದಿಗೆ ಅಂಗಡಿಲಿ ನಂಗೆ ಕರ್ಪೂರ ಅವೆಲ್ಲ ಏನೇನು ನನಗೆ ಶಾರ್ಟೇಜ್ ಆಗಿದೆಯೋ ಗುರುವಾರ ಶುಕ್ರವಾರದ ಪೂಜೆಗೆ ಏನು ಬೇಕೋ ಅದೆಲ್ಲ ತೊಗೊಂಡು ಹಾಗೆ ಬರ್ತಾಯಿದ್ವಿ. ಹಾಗೆ ಸುವಾಸು ನಾನಿಬ್ಬರು ಒಟ್ಟಿಗೆ ಹೋಗ್ತಿರ್ತೀವಿ ಸಾಮಾನ್ಯವಾಗಿ ಸಂಜೆ. ಅದಕ್ಕೆ ಸ್ಕೂಲಿಂದ ಬಂದಮೇಲೆ ಒಟ್ಟಿಗೆ ಹೋಗ್ತಿದ್ದೆವು. ಬರಬೇಕಾದ್ರೆ ಹಾಗೆ ಒಂದು ಜಾಕ್ ಫ್ರೂಟ್ಸು ಮರ ಕಾಣಿಸ್ತು, ಎಷ್ಟು ಹಣ್ಣು ಬಿಟ್ಟಿದೆ ನೋಡಿ.